ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಹಾಗೆ ಕರ್ಜಿಕಾಯಿ ಎಲ್ಲನೂ ಕೂಡ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀವಿ. ಹಬ್ಬಕ್ಕೆ ಬೇಗ ಬೇಗ ತಯಾರಿನ ಮಾಡ್ಕೊತಾ ಇದ್ದೀವಿ. ಅಂದರೆ ಟು ಡೇಸ್ ಮುಂಚೆನೇ ಮಾಡ್ಕೊತಾ ಇದ್ದೀವಿ. ಇವತ್ತು ಬಂದುಬಿಟ್ಟು ವೆಡ್ನೆಸ್ಡೇ, ಹಾಗಾಗಿ ಎಲ್ಲನೂ ಕೂಡ ಇವತ್ತು ಸ್ವಲ್ಪ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಈಸಿ ಆಗುತ್ತೆ ಫ್ರೈಡೇಗೆ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀವಿ. ನೋಡಿ, ಈ ಥರ ಚಕ್ಲಿ ಎಲ್ಲ ಮಾಡಿಕೊಂಡು ಒಂದೊಂದು ತಟ್ಟೆಗೆ ಈ ಥರ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊತಾ ಇದ್ದೀವಿ. ಸೂರಿ ಮಾಡಿಕೊಡ್ತಾ ಇದ್ದಾರೆ. ಅಮ್ಮ ಹಸಿಟ್ಟು ಕಲಿಸ್ಕೊಟ್ಟಿದ್ರು, ಅಂದರೆ ಚಕ್ಲಿ ಹಸಿಟ್ಟು ಕಲಿಸ್ಕೊಟ್ಟಿದ್ರು. ಸೂರಿ ಚಕ್ಲಿ ಹಾಕ್ತಾ ಇದ್ದಾರೆ. ನಾವು ಸಣ್ಣ ಪುಟ್ಟ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದೀವಿ. ನೈಟು ನಿಜವಾಗ್ಲೂ ನಾವು ಇವೆಲ್ಲ ಮಾಡೋ ಅಷ್ಟರಲ್ಲೇ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಅದರಲ್ಲೂ ವರಲಕ್ಷ್ಮಿ ಹಬ್ಬ ಬಂತು ಅಂದರೆ ಹೆಣ್ಮಕ್ಳಿಗೆ ಇನ್ನೂ ಹಬ್ಬದ ಕಳೆ ಜಾಸ್ತಿ ಇರುತ್ತೆ. ಅದರಲ್ಲೂ ತುಂಬಾ ಖುಷಿ ಆಗ್ತಾ ಇರುತ್ತೆ ಹಬ್ಬ ಬಂತಲ್ಲ ಅಂತ ಅಂದ್ಬಿಟ್ಟು. ಈ ಹಬ್ಬಕ್ಕೆ ಏನೇನೆಲ್ಲ ತಯಾರಿ ಮಾಡಬೇಕು ನೋಡಿ, ಅದು ನಿದ್ದೆ ಕೆಟ್ಕೊಂಡೆಲ್ಲ ಮಾಡ್ತಾಯಿದ್ದೀವಿ. ನೈಟ್ ಮಲ್ಕೊಳ್ಳೋ ಅಷ್ಟರಲ್ಲೇ ಕರೆಕ್ಟಾಗಿ ಒಂದು ಮುಕ್ಕಾಲಾಗಿತ್ತು. ಅದಾದಮೇಲೆ ಮಾರ್ನಿಂಗು ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಯಾಕೆ ಅಂತ ಅಂದರೆ ಎದ್ದಿದ್ದೇ ಲೇಟ್ ಆಗಿಬಿಟ್ಟಿತ್ತು. ಎಲ್ಲರೂ ಎದ್ದಿದ್ದು ಬೆಳಗ್ಗೆ ಏಯ್ಟ್ ತರ್ಟಿಗೆ ಎದ್ದಿದ್ದೀವಿ. ಏಕೆಂದರೆ ನೈಟು ಫುಲ್ಲು ಲೇಟಾಗಿ ಮಲಗಿದ್ವಲ್ಲ, ಹಾಗಾಗಿ ಮಾರ್ನಿಂಗು ಲೇಟಾಗಿ ಎದ್ದು ನಾನು ಇವತ್ತು ಗುರುವಾರ ಅಂದರೆ ಒಂದಿನ ಮುಂಚೆನೇ ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ನಮ್ಮ ಅತ್ತೆ ಮನೇಲಿ ಅಲ್ಲಿ ಪೂಜೆ ಮಾಡಬೇಕಲ್ವ, ಅಲ್ಲಿ ಲಕ್ಷ್ಮಿನ ಕುಂಡಿಸ್ತಾ ಇದ್ದೀವಿ. ಹಾಗಾಗಿ ಮತ್ತೆ ಹಬ್ಬದ ದಿನ ಬಂದು ನನಗೆ ಇಲ್ಲಿ ಮಾಡೋದಕ್ಕಾಗಲ್ಲ, ಎರಡೆರಡು ಕಡೆಯೂ ತುಂಬಾ ಕಷ್ಟ ಆಗಿಬಿಡುತ್ತೆ. ಇಲ್ಲಿ ಮಾಡಿಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಏನಿದೆಯೋ ಆ ಕೆಲಸನ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಎಲ್ಲ ಅಲಂಕಾರ ಮಾಡಿ ಪೂಜೆನ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಬಾಗ್ಲಿಗೆಲ್ಲ ಈ ಥರ ರಂಗೋಲಿ ಬಿಟ್ಟಿದ್ದೀನಿ. ಯಾವ ಥರ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ನನಗೆ ಈ ಥರ ಎಲ್ಲ ರಂಗೋಲಿ ಬಿಡಬೇಕು ಬಾಗಿಲಿಗೆ ಅಂತಂದರೆ ತುಂಬಾ ಇಷ್ಟ. ಅದಕ್ಕೆ ಅವಾಗವಾಗ ನಾನು ಈ ಥರ ಎಲ್ಲ ಸಣ್ಣ ಪುಟ್ಟ ಬಿಡೋದನ್ನು ಟ್ರೈ ಮಾಡ್ತಾನೇ ಇರ್ತೀನಿ.
ಇವಾಗ ಅಷ್ಟೇ ಪೂಜೆ ಎಲ್ಲ ಮುಗೀತು ನೋಡಿ. ಸಾಂಬ್ರಾಣಿ ಹಾಕ್ಬಿಟ್ಟಿದ್ದೀನಿ. ಹೊಗೆ ಮನೆಯೆಲ್ಲ ಫುಲ್ ಹೊಗೆ. ನಮ್ಮ ಮಾವ ಅಲ್ಲಿ ಕೂತಿದ್ದಾರೆ, ಸೂರಿ ಅಲ್ಲಿ ಬರ್ತಾ ಇದ್ದಾರೆ. ಇವಾಗ ನಮ್ಮ ಅತ್ತೆ ಮನೆಗೆ ಹೋಗಬೇಕು. ಅಲ್ಲಿ ಲಕ್ಷ್ಮಿ ಕುಂಡಿಸೋದ್ರಿಂದ ಇವಾಗ ಹೋಗಿ ಅಲ್ಲೆಲ್ಲ ರೆಡಿ ಮಾಡ್ಕೊಬೇಕು. ಸೊ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೇ ಕಮೆಂಟ್ನ ಮಾಡಿ, ಹಾಗೆ ಸಪೋರ್ಟ್ನ ಮಾಡಿ ಫ್ರೆಂಡ್ಸ್. ಹೇಗಿದೆ ಇವತ್ತು ನಮ್ಮ ದೇವ್ರ ಮನೆ? ಸಿಂಪಲಾಗಿ ರೆಡಿ ಮಾಡಿದ್ದೀನಿ ಈ ಥರ, ಮತ್ತು ಈ ಥರ ರಂಗೋಲಿ ಬಿಟ್ಟಿದ್ದೀನಿ. ಸೂರಿ ಅವರು ಲೈಟ್ ತಗೋತಾ ಇದ್ದಾರೆ ನೋಡಿ.
ನೀನ್ ತಗೊಂಡೇನೆ ಇದನ್ನ?
ಇವಾಗ ನಿಂತೆ ತಿರ್ಕೊಂಡ.
ನಾಳೆ ಪೂಜೆ ಬಂದು ಬೇಗ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವಾಗ ಅಮ್ಮನ ಮನೆಗೆ ಹೋದರೆ ಅಲ್ಲೇ ಲೇಟ್ ಆಗಿಬಿಡುತ್ತೆ ನಮಗೆ. ನೈಟೆಲ್ಲ ಅಲ್ಲೇ ರೆಡಿ ಮಾಡೋದು ಮತ್ತು ಒಬ್ಬಟ್ಟು ಮಾಡೋದು ಎಲ್ಲ ಫುಲ್ ಲೈಟ್ ಆಗಿಬಿಡುತ್ತೆ. ಒಂದು ಮುಕ್ಕಾಲಲ್ಲಿ ನೈಟ್ ಬಂದು ಮಲಿಕೊಂಡಿದ್ದು. ಹಾಗಾಗಿ ಇವಾಗ ಅದಕ್ಕೇ ಇವತ್ತು ಗುರುವಾರ ಏನಿದೆಯೋ ಇವತ್ತು ಪೂಜೆ ಮಾಡಿ ಮುಗಿಸ್ಬಿಟ್ಟಿದ್ದೀನಿ. ನಾಳೆ ಬಂದು ಮತ್ತೆ ದೀಪ ಹಚ್ಬಿಟ್ಟು ಪೂಜೆ ಮಾಡಿದ್ರೆ ಆಗುತ್ತೆ. ಅದಕ್ಕೆ ಇವತ್ತೇ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ. ನಾಳೆ ಬಂದು ಪೂಜೆ ಮಾಡಿಕೊಂಡ್ರೆ ಇನ್ನೇನೂ ಇರಲ್ಲ. ಅಲ್ಲಿ ಫಸ್ಟು ಲಕ್ಷ್ಮೀನ ಕುಂಡಿಸ್ಬಿಟ್ಟು ಅಲ್ಲಿ ಏನೇನಿದೆಯೋ ಎಲ್ಲನೂ ಕೂಡ ರೆಡಿ ಮಾಡಿ ಪೂಜೆನ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ. ಸೊ ಗೈಸ್, ಹೇಗೆ ಕಾಣಿಸ್ತಾ ಇದ್ದೀನಿ? ಸಿಂಪಲಾಗಿ ರೆಡಿಯಾಗಿದ್ದೀನಿ. ಇವತ್ತು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಟನ್ ಟಡನ್. ಸೂರಿ ನೋಡಿ ಏನೋ ಕಿತಾಪತಿ ಮಾಡ್ಕೊಂಡು ನಿಂತ್ಕೊತಾರೆ. ಸಾಂಬ್ರಾಣಿ ಹಾಕಿದ್ದೀನಲ್ಲ, ಅದಕ್ಕೆ ನಿಮಗೆ ಕ್ಯಾಮ್ರಾ ಈ ಥರ ಕಾಣಿಸ್ತಾ ಇದೆ ನಿಮಗೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಬ್ರೈಟಾಗಿ ಬಂತು. ಓಕೆ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗುತ್ತೆ, ಹಾಗೆ ವಾಚ್ ಮಾಡ್ತಾ ಇರಿ. ನೀನು ಅದೆಲ್ಲ ಏನು ಮಾತಾಡಬೇಡ.
ಹಬ್ಬಕ್ಕೆ ಅಂತಾನೆ ಮಾಡ್ತವ್ರೆ ಇಲ್ಲಿ ಒಬ್ಬಟ್ಟು. ನಿನ್ನೆ ಸ್ವಲ್ಪ ಮಾಡಿದ್ದು
ಹಬ್ಬಕ್ಕಂತಾನೆ ಎಲ್ಲರಿಗೂ ಒಬ್ಬಟ್ಟು ಮಾಡ್ತಾವ್ರೆ.
ಹಬ್ಬಕ್ಕಂತಾನೆ ಎಲ್ಲರೂ ಮಾಡ್ತವ್ರೆ. ನಿನ್ನೆ ಸ್ವಲ್ಪ ಮಾಡಿದ್ದು ಒಬ್ಬಟ್ಟಲ್ಲ, ಅದೇನಕ್ಕ ಇದು ಚಕ್ಲಿ ಮತ್ತು ನಿಪೋಟ ಮತ್ತು ಅದೇನಪ್ಪ ಏನೋ ಮಾಡಿದ್ದು ಗೊತ್ತಿಲ್ಲ, ನನಗೂ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಮಾಡ್ತಾ ಇರೋದು ನೋಡ್ಕೊಳ್ಳಿ. ಇದೇನಪ್ಪ, ಇದೇನಮ್ಮ ಪಾ, ಇದೇನು
ಊರ್ನ
ಊರ್ನ ಇದು ಅಲ್ಲಿ ತಿತ್ತಾ ಇದ್ದಾರೆ. ಅಲ್ಲಿ ಅದಿದೆ ಗೊತ್ತಾ, ನಮ್ಮ ಬೈಸ್ಕೊಂಡು ಕುತ್ಕೊಂಡವ್ರು ಅವರು. ಹಾಂ ಏನಪ್ಪ ನೋಡಿ ಇಲ್ಲಿ ಬೈಸಿಕೋರೆ
ಮಾವು ಹಾಕಂ ಕೊಡಮ್ಮ.
ಇಲ್ಲಿ ಅಂತ ನಾನು ಮಾಡೋದು ಲೇಟ್ ಆಗುತ್ತೆ.
ತಗೊಳ್ರಿ, ಆಗ್ತಾವಳದು.
ನಾಗೂ ಅಲ್ಲಿ ಅಯ್ಯ ಇಲ್ಲೋಳು ಮಕ ನಡ್ಸು ನೋಡಿ ಮಾಡ್ತವ್ರೆ.
ಸುಮ್ಮನೆ ರಮೇತ ತಗೊಂಡೋಗ ಕಡಿಕೆ.
ಅದು ಎರಡೆರಡು ತಗ್ ಎರಡೆರಡು ಮಾಡ್ಕೊತವ್ರೆ. ಮಾ ಸೈಡ್ಗೆ ಹೋಗ್ರಮ್ಮ, ಜಾಗನೇ ಇಲ್ಲ ಗೈಸ್ ನನಗೆ.
ಇವಳು ಎತ್ತು ಮಾಡ.
ಅಯ್ಯಪ್ಪ ಅಪ್ಪ ನೋಡಿ ನಮ್ಮ ತಾತ ಮಕ್ಕೊಂಡು ನಿದ್ದೆ ಹೊಡಿತೈತೆ. ಹನ್ನೆರಡು ಗಂಟೆ ಇವಾಗ ಪಕ್ಕ ಹೇಳ್ಬೇಕು ಅಂದರೆ ಗೈಸ್, ಹನ್ನೆರಡು ಗಂಟೆ ಒಂದು ಗಂಟೆ ಮಾಡಿ ಮಂಕೊಳ್ಳೋದು ಎರಡು ಗಂಟೆ ಮೂ ಹ್ಞೂ ಟೈಮು ಸಿಗಲ್ಲ ಹೋಗಿರಿ ಗೈಸ್, ಯಾರು ಟೈಮು ಸಿಗಲ್ಲ ನಮಗೆ. ಲೈಟಿಂಗ್ ಬೇರೆ ಹಾಕ್ಬೇಕು ಅದಕ್ಕೆ. ಏನು ಮಾಡೋಣ ಗೈಸ್. ಅವರಿಬ್ಬರು ತೋರಿಸ್ತೀನಿ ಅಲ್ಲಿ, ಅವರಿಬ್ಬರು ನಿದ್ದೆ, ಅವ್ನು ಬೇರೆ ನಿದ್ದೆ ಹೊಡಿತಾಳೆ, ಇವಳು ಬೇರೆ ತಲೆಗೆ ಅಂತ ಮಲ್ಕೊಬಿಟ್ಟವಳೆ. ಫ್ಯಾನ್ ಬೇರೆ ಓಡ್ತೈತೆ ಅಲ್ಲಿ ಜೋರು ಜೋರಾಗಿ. ಅದು ತಿನ್ನೆ ತಂದೆ ಬಿಟ್ಟ ನಾವು. ಇದು ಆಮೇಲೆ ಬಾಳೆಹಣ್ಣು ಬೇಕು ಅಲ್ವಾ, ಅಲ್ಲಿ ತಂದಿಟ್ಟಿದ್ದೀವಿ ನೋಡಿ ಐಟಮ್ಸ್ ಎಲ್ಲ. ಆ್ಯಪಲ್ಲು, ಮ್ಯಾಂಗೋ, ಅದು ಇದು ಅಂತ ಫ್ರೂಟ್ಸ್ಗಳು, ಆಮೇಲೆ ಇದು ಬಾಳೆಹಣ್ಣು ಅಂತ ಅದು ಇದು ಎಲ್ಲ ಮಾಡಿದ್ವಿ. ಆಯ್ತಾತ ಆಯ್ ಮಾಡು.
ಹಾಯ್ ಮಾಡ್ತಾಯಿದೆ
ಉಡಿಸ್ತಾರೆ ಶೀಟ್ನ.
ಅಲಿ ಕುಲಿ ಹಾಯ್ ಮಾಡ್ತಾ ಇದ್ದಾರೆ. ಫ್ಯಾನ್ ಅಜ್ಜಿ ಒಬ್ಬಟ್ಟನ್ನ ಜೋನ್ಸ್ಕೊಂಡು ಕೂತವ್ರು ನಮ್ಮ ಅಜ್ಜಿ, ಕೆಲಸ ಮಾಡ್ರಿ ಅಂದ್ರಿ. ಇಲ್ಲಿ ಬೇರೆ ಮಚ್ಚುತ್ತವ್ರೆ, ಅಪ್ಪ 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 ನೋಡ್ರಿ ಮಚ್ಚು ಬಿಟ್ಟವ್ರಿ.
ಈ ಕಡೆ ಬರಲ್ಲ.
ಹಿ ಹಿ ಹಿ. ಓಕೆ.
ನಮ್ಮ ಮಿತ್ತು ಇಷ್ಟು ಮಾತಾಡ್ತಾನೆ ಅಂತಲೇ ಅಂದ್ಕೊಂಡಿರಲಿಲ್ಲ, ಎಷ್ಟು ಮಾತಾಡ್ತಿದ್ದಾನೆ ಗೊತ್ತಾ? ಸೇಮ್ ನಾನು ವಿಡಿಯೋದಲ್ಲಿ ಯಾವ ಥರ ಮಾತಾಡ್ತೀನೋ ಅದೇ ಥರನೇ ಮಾತಾಡ್ತಾ ಇದ್ದಾನೆ, ನನಗೆ ನಂಬೋಕ್ಕಾಗ್ತಾ ಇಲ್ಲ. ಇವಾಗ ಒಬ್ಬಟ್ಟೆಲ್ಲ ಮಾಡಿದೆಲ್ಲ ಆಯಿತು. ಇವಾಗ ದೇವ್ರ ಮನೇಲಿ ಲಕ್ಷ್ಮಿ ಕುಂಡಿಸೋದಕ್ಕೆ ಅಂತ ಸೂರಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ಪ್ರತಿ ವರ್ಷವೂ ಅಷ್ಟೇ ಇವರೇ ಲಕ್ಷ್ಮಿಗೆ ಸೀರೆ ಉಡ್ಸೋದು ಮತ್ತು ಅಲಂಕಾರ ಮಾಡೋದು ಎಲ್ಲನೂ ಕೂಡ ಇವರೇ ಮಾಡೋದು. ಹೆಲ್ಪಿಗೆ ಮಾತ್ರ ನಾವಿರ್ತೀವಿ. ದೇವ್ರ ಸಾಮಾನಿಗೆಲ್ಲ ಕುಂಕುಮ ಇಡು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದರು. ಹ್ಞೂ ಇಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಇವಾಗ ನೋಡಿ ಸೀರೆ ತಗೊಂಡು ಅದನ್ನು ನೆರಿಗೆ ತೊಗೊತಾರೆ. ನೆರಿಗೆ ಎಲ್ಲ ತೊಗೊಂಡು ಎಲ್ಲ ಫಸ್ಟೇ ಪಿನ್ ಹಾಕಿ ರೆಡಿ ಮಾಡ್ಕೊಂಬಿಡ್ತಾರೆ, ಅಂದರೆ ಈಸಿ ಆಗೋದಕ್ಕೋಸ್ಕರ. ಪ್ರತಿ ವರ್ಷವೂ ನಾನು ವೀಡಿಯೋ ಮಾಡ್ಕೊತೀನಿ ಅಪ್ಲೋಡ್ ಮಾಡಬೇಕಂತ, ಬಟ್ ನನಗದೇನೋ ಗೊತ್ತಿಲ್ಲ, ವೀಡಿಯೋನೇ ಅಪ್ಲೋಡ್ ಮಾಡೋದಕ್ಕಾಗಲ್ಲ, ತುಂಬ ಲಾಂಗ್ ಟೈಮ್ ಆಗಿಬಿಡುತ್ತೆ. ಬಟ್ ಈ ವರ್ಷ ಆ ಥರ ಆಗಲ್ಲ. ನಾನು ಇವತ್ತು ವೀಡಿಯೋ ಮಾಡಿಕೊಂಡು ಇವತ್ತೇ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕೆಳಗಡೆ ಚಾಪೆ ಹಾಸ್ಬಿಟ್ಟು ಅದ್ರ ಮೇಲೆ ಸೀರೆ ಇಟ್ಕೊಂಡು ಕರೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊತಾ ಇದ್ದಾರೆ ನಾಗು ಮತ್ತು ಸೂರಿ ಇಬ್ಬರೂ ಕೂಡ. ಇವಾಗ ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿ ಬಂದಿದೆ, ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ನೆರಿಗೆ ಎಲ್ಲ ತಕ್ಕೊಂಡಿದ್ರಲ್ವ, ಹಾಗಾಗಿ ಈಸಿಯಾಗಿ ಇವಾಗ ಸೀರೆನ ಉಡಿಸ್ಕೊಂಬಿಟ್ರು. ನೋಡಿ ಆಲ್ಮೋಸ್ಟ್ ಅರ್ಧ ಸೀರೆನ ನೀಟಾಗೆ ಫೋಲ್ಡ್ ಮಾಡಿ ನೀಟಾಗಿ ಉಡಿಸ್ಕೊಂಬಿಟ್ರು. ಕೆಲವೊಂದು ಕೆಲಸಗಳಿರುತ್ತೆ ಫ್ರೆಂಡ್ಸ್, ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಆ ಕೆಲಸನೂ ಮಾಡಿಕೊಂಡು ಈ ಕಡೆ ವಿಡಿಯೋನೂ ಮಾಡಿಕೊಂಡು ತುಂಬಾ ಕಷ್ಟ ಆಗ್ತಿತ್ತು ಇವತ್ತಂತೂ. ಬಟ್ ಆದ್ರೂ ನನಗೆ ಈ ವಿಡಿಯೋ ಬೇಕೇ ಬೇಕು ಅಂತ ಅಂದ್ಬಿಟ್ಟು ವಿಡಿಯೋನ ಮಾಡಿಕೊಂಡು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನನಗೂ ಖುಷಿ ಇದೆ. ಅದರಲ್ಲೂ ನಾನು ತುಂಬ ಸಲ ಪ್ರಯತ್ನ ಪಟ್ಟಿದ್ದೀನಿ ಈ ಸೀರೆ ಎಲ್ಲ ಉಡಿಸ್ಬೇಕು ಅಂತ ಅಂದ್ಕೊತಾ ಇರ್ತೀನಿ, ಬಟ್ ಅದೇನೋ ಆಗೋದೇ ಇಲ್ಲ. ಸೊ ತುಂಬ ಸಲ ಸೂರಿ ಹೇಳ್ಕೊಟ್ಟಿದ್ದಾರೆ ನನಗೆ, ಈ ಥರ ತೊಗೋಬೇಕು, ಈ ಥರ ಹಾಕ್ಕೊಬೇಕು, ಈ ಥರ ಮಡ್ಚ್ಕೊಬೇಕು, ಈ ಥರ ಫಸ್ಟೇ ಇದು ಮಾಡ್ಕೊಬೇಕು, ಪಿನ್ಗಳೆಲ್ಲ ಹಾಕ್ಕೊಂಡು ಈ ಥರ ಸೆಟ್ ಮಾಡಿ ಇಟ್ಕೊಬೇಕು ಅಂತ ತುಂಬ ಸಲ ಹೇಳ್ಕೊಟ್ಟಿದ್ದಾರೆ. ಬಟ್ ಈ ವರ್ಷ ನಾನು ಕೂಡ ತುಂಬಾ ಹೆಲ್ಪ್ ಮಾಡಿದ್ದೀನಿ. ಅಂದರೆ ನನಗೆ ಆಲ್ಮೋಸ್ಟ್ ಗೊತ್ತಾಗ್ಬಿಟ್ಟಿದೆ ಯಾವ ಥರ ಸೀರೆ ಉಡಿಸ್ಬೇಕು, ಯಾವ ಥರ ಪಿನ್ ಮಾಡ್ಕೊಬೇಕು ಅಂತ ಫುಲ್ ಗೊತ್ತಾಗಿದೆ. ಬಟ್ ಆದರೆ ಯಾವಾಗ್ಲೂ ಸೂರಿ ಉಡಿಸೋದ್ರಿಂದ ನಾನು ಅವ್ರ ಜೊತೆನೇ ಸ್ವಲ್ಪ ಹೆಲ್ಪ್ ಮಾಡೋದು ಎಲ್ಲ ಮಾಡೋದು ಮಾಡ್ಕೊತಾ ಇರ್ತೀನಿ. ಈ ಕಡೆ ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ಆ ಸೈಡ್ ಬಂದಿಲ್ಲ. ವೀಡಿಯೋ ಮಾಡ್ಕೊಳ್ಳೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ನೋಡಿ ಫುಲ್ ಕವರ್ ಮಾಡಿ ಆಲ್ಮೋಸ್ಟ್ ಸೀರೆನೇ ಉಡಿಸಿ ಕಂಪ್ಲೀಟ್ ಮಾಡಿಬಿಟ್ರು ಇವಾಗ.
ಈ ವರ್ಷ ಅಂತೂ ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿ ನಾವು ಡೆಕೋರೇಟ್ನ ಮಾಡ್ತಾ ಇದ್ದೀವಿ. ಅಂದರೆ ಯಾವ ವರ್ಷವೂ ನಾವು ಈ ಥರ ಬ್ಯಾಕ್ಗ್ರೌಂಡಲ್ಲೆಲ್ಲ ಡೆಕೋರೇಟ್ ಮಾಡಿದ್ದೇ ಇಲ್ಲ. ಇದೇ ಫಸ್ಟು ಟೈಮು ನಾವು ಈ ಥರ ಡೆಕೋರೇಟ್ ಮಾಡ್ತಾ ಇರೋದು. ಅದರಲ್ಲೂ ಬಾಳೆ ಎಲೆಯಲ್ಲಿ ಮಾಡ್ತಾ ಇರೋದಕ್ಕೆ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಆ ಥರ ಡೆಕೋರೇಟ್ ಮಾಡ್ತಾ ಇದ್ದೀವಿ. ಮತ್ತು ನಾಗೂ ಅಷ್ಟೇ ತುಂಬಾ ಸಪೋರ್ಟ್ ಮಾಡ್ತಾಯಿದ್ಲು, ಈ ಥರ ಮಾಡಬೇಕು ಈ ಥರ ಮಾಡಬೇಕಂತ ಪ್ಲ್ಯಾನ್ ಕೊಡ್ತಾಯಿದ್ಲು. ನಾನು ಅಷ್ಟೇ ಈ ಥರ ಮಾಡಬೇಕು ಈ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಸೂರಿಗೆ ಹೇಳ್ತಾ ಇದ್ದೆ. ಹಾಗಾಗಿ ಅವರು ಇವಾಗ ಬಾಳೆ ಎಲೆ ಎಲ್ಲ ನೀಟಾಗಿ ಅದನ್ನು ಅಂಟಿಸ್ಕೊಂಡಿದ್ದಾರೆ. ಅಂಟಿಸ್ಕೊಂಡು ನೋಡಿ ಈ ಥರ ಬಂದಿದೆ ಫುಲ್ಲು ಫೈನಲಾಗಿ ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಸೀರೆನೂ ಕೂಡ ಉಡ್ಸಿದ್ದಾಯಿತು.
ಹಾಗೆ ಹಣ್ಣುಗಳೆಲ್ಲ ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಹಣ್ಣುಗಳೆಲ್ಲ ಇಟ್ಬಿಟ್ಟು ಇವಾಗ ಅದೇ ದುಡ್ಡು ಇಡೋಣ ಅಂತ ಅಂದ್ಬಿಟ್ಟು ನೂರು ರೂಪಾಯಿ ನೋಟನ್ನ ನೋಡಿ ಈ ಥರ ಡಿಸೈನಾಗೆ ಇಡ್ತಾ ಇದ್ದಾರೆ ಸೂರಿ. ಇದೂ ಅಷ್ಟೇ, ಇದು ಫಸ್ಟು ಟೈಮು ನಾವು ಈ ಥರ ಡಿಸೈನಾಗೆ ದುಡ್ಡು ಇಡ್ತಾ ಇರೋಂಥದ್ದು. ಅದು ನೂರು ನೂರು ರೂಪಾಯಿ ಈ ಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನಾವು ನೋಡಿದಾಗ ಇವಾಗ ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಬೇಗ ಬೇಗ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಬಟ್ ನಮಗೇನಂದರೆ ಬ್ಯಾಕ್ಗ್ರೌಂಡ್ ಅಲಂಕಾರ ಮಾಡಿದ್ವಲ್ಲ, ಅದು ತುಂಬ ಅಂದರೆ ತುಂಬಾ ಟೈಮ್ ಹಿಡೀತು. ನಮಗೆ ಸೀರೆ ಉಡ್ಸಿದ ಅಷ್ಟು ಟೈಮ್ ಹಿಡೀಲಿಲ್ಲ. ಬಟ್ ಆದರೆ ನಮಗೆ ಬ್ಯಾಕ್ಗ್ರೌಂಡು ಬಾಳೆ ಎಲೆದು ಏನು ಮಾಡಿದ್ವೋ ಅದು ತುಂಬಾ ಟೈಮ್ ಹಿಡಿದ್ಬಿಡ್ತು. ಹಾಗಾಗಿ ತುಂಬಾ ಲೇಟ್ ಆಗೋಯಿತು. ಆದ್ರೂ ನಮ್ಮದು ಆಲ್ಮೋಸ್ಟ್ ಎಲ್ಲ ರೆಡಿ ಆಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ ನಾಲ್ಕು ಗಂಟೆಗೆ ಕರೆಕ್ಟಾಗಿ ಕಲಶ ಎಲ್ಲ ಕುಂಡಿಸ್ಬಿಟ್ಟು ನೀಟಾಗಿ ರೆಡಿ ಮಾಡ್ಕೊಂಡಿದ್ದು. ನೋಡಿ ಫಸ್ಟಿಂದ ನಿಮಗೆ ತೋರಿಸ್ತಾ ಇರೋದು ಲಕ್ಷ್ಮಿ ಮುಖವಾಡ ಎಲ್ಲ ಯಾವ ಥರ ಇಟ್ಟಿದ್ದೀವಿ ಅಂತ ಅಂದ್ಬಿಟ್ಟು. ಇವತ್ತು ಈ ಥರ ರೆಡಿ ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಬಂದಿದೆ ಅಲಂಕಾರ ಅಂತ ಅಂದ್ಬಿಟ್ಟು. ಈ ಥರ ಎಲ್ಲ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗುತ್ತೆ. ಮತ್ತು ಎರಡು ಕಣ್ಗಳು ಸಾಕಾಗಲ್ಲ, ಇನ್ನೂ ನೋಡಿದ್ರೂ ನೋಡ್ತಾನೆ ಇರಬೇಕು ಅಂತಲೇ ಅನಿಸ್ತಾ ಇರುತ್ತೆ. ಇವತ್ತು ನಮ್ಮ ಮನೇಲಿ ನಮ್ಮ ಮಹಾಲಕ್ಷ್ಮಿನ ಯಾವ ರೀತಿ ಕೊಂಡಿಸಿದ್ದೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಇದು ಸೂರಿ ವಿಡಿಯೋ ಮಾಡ್ಕೊಂಡಿದ್ದಾರೆ. ಅಂದರೆ ಕೆಳಗಡೆಯಿಂದ ಮೇಲ್ಗಡೆ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು ಈ ಥರ ಅವರು ಐಡಿಯಾ ಮಾಡಿ ವಿಡಿಯೋನ ಮಾಡ್ಕೊಂಡಿರೋದು. ನಾರ್ಮಲಾಗಿ ಅಂದರೆ ರೀಲ್ಸ್ಗೆಲ್ಲ ಹಾಕ್ತೀವಲ್ಲ ಆ ಥರ ವಿಡಿಯೋ ಮಾಡ್ಕೊಂಡಿದ್ದಾರೆ. ಯೂಟ್ಯೂಬ್ಗೆ ಹಾಕ್ತೀವಲ್ಲ ಆ ಥರ ವಿಡಿಯೋ ಮಾಡ್ಕೊಂಡಿಲ್ಲ ಅವರು. ಬಟ್ ಆದರೂ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಜಾಯಿನ್ ಮಾಡಿದ್ದೀನಿ. ಲಕ್ಷ್ಮಿ ನೋಡಿ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಅಲ್ವಾ? ತುಂಬಾ ಖುಷಿ ಆಗುತ್ತೆ ಈ ಥರ ಎಲ್ಲ ನೋಡೋದಕ್ಕೆ. ತುಂಬ ಅಂದರೆ ತುಂಬ ಎಷ್ಟು ಖುಷಿ ಆಗ್ತಿದೆಯೋ ನಿಜವಾಗ್ಲೂ ಅದನ್ನು ಹೇಳ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಇವತ್ತು ನಮ್ಮ ಮನೇಲಿ ನಮ್ಮ ಮನೆಯ ಮಹಾಲಕ್ಷ್ಮಿನ ಈ ರೀತಿ ರೆಡಿನ ಮಾಡಿದ್ದೀವಿ.
ಮಹಾಮಂಗಳಾರತಿ ಮಾಡೋ ಸಮಯ ಆಯಿತು. ಈ ಪೂಜೆ ಎಲ್ಲ ಮುಗಿಸಿ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ನಿಮಗೆಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ please like, share, comment and subscribe ಮಾಡಿ. ಹಾಗೆ ನನಗೆ ಸಪೋರ್ಟ್ನ ಮಾಡಿ. Thank you.